Gali mathu. ಆದ ಘಟನೆಗೆ ಸತ್ತವರಿಲ್ಲ ಈಗ, ಆಡೋ ಮಾತಿಗೆ ಸತ್ತವರೇ ಹೆಚ್ಚು, ಸತ್ತರೂ ಬಿಡದು ಮಾತಾಡೋ ಹುಚ್ಚು. ರೋಗ ಬಂದವ ಸತ್ತನಂತೆ ಡಾಕ್ಟರ್ ರಿಪೋರ್ಟ್ ಹೇಳಿತು, ಇದು ಮಾನಸಿಕ ಚಿಂತೆ. ಸತ್ತು ಹೋದ ಆತ ರೋಗಕ್ಕೆ ಸೋತು ಹುಷಾರಾಗಬಹುದಿತ್ತು, ಇದು ಅಕ್ಕಪಕ್ಕದವರ ಮಾತು. ಒಬ್ಬಾಕೆ ಸತ್ತಳು ಕಾರಣವೇ ತಿಳಿಯದು, ಒಬ್ಬೊಬ್ಬರ ಬಾಯಲ್ಲಿ ಒಂದೊಂದು ಕತೆಯದು. ಸತ್ತವರ ಮನೆಯಲ್ಲಿ ಸಂತಾಪ ಕಾರ್ಯ, ಅಕ್ಕಪಕ್ಕದವರ ಮಾತು ಕೇಳುವುದು ಅನಿವಾರ್ಯ. ಸದ್ದು ಮಾಡಿತ್ತು ಸುದ್ದಿ ಸೆಲ್ಫೋನಿನೊಳಗೆ, ಸತ್ತಿದ್ದಳಾಕೆ ಜನರ ಕೆಟ್ಟ ನುಡಿಗೆ. ನಾಲಿಗೆ ಹರಡದಿರು ನೀ ಕದ್ದ ಸುದ್ದಿಗಳ, ನಿಂದನೆ ನಂದಿಸದಿರಲಿ ನೊಂದ ಜೀವಗಳ. ಫ್ರೆಂಡ್ಸ್, ಈ ಕವನ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಹಾಗೆ ಇಷ್ಟ ಆಗಿದ್ದೆ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.